ಹಾವುಗಳಿಗಾಗಿ ಒಂದು ದಿನ ನಾಗಪಂಚಮಿ. ನಮ್ಮ ಭಾರತದಲ್ಲಿ ಹಲವಾರು ಹಬ್ಬಗಳಿವೆ. ಅವುಗಳಲ್ಲಿ ಒಂದು ವಿಶೇಷ ದಿನವೆಂದರೆ ನಾಗಪಂಚಮಿ. ನಾಕೆಂದರೆ ಹಾವು, ಪಂಚಮಿ ಎಂದರೆ ಚಂದ್ರಮಾನ ಮಾಸ ಐದನೇ ದಿನ. ಆ ದಿನ ನಾವು ಹಾವುಗಳನ್ನು ಪೂಜಿಸುತ್ತೇವೆ. ಅವು ಮುಖ್ಯವಾದ ಜೀವಿಗಳು ಎಂದು ನಾವು ನಂಬುತ್ತೇವೆ.
ನಾಗ್ ಪಂಚಮಿ ಹಬ್ಬವು ಹಾವುಗಳ ಮಹತ್ವವನ್ನು ಗುರುತಿಸುವ ಹಬ್ಬವಾಗಿದೆ. ಹಾವುಗಳು ನಮ್ಮ ಪರಿಸರ ಸಮತೋಲನವನ್ನು ಕಾಪಾಡುತ್ತವೆ. ಅವು ಬೆಳೆಗಳನ್ನು ರಕ್ಷಿಸುತ್ತವೆ ಮತ್ತು ಹಾವುಗಳ ಪೂಜೆಯ ಮೂಲ ನಾವು ಪ್ರಕೃತಿಯೊಂದಿಗೆ ನಮ್ಮ ಸಂಬಂಧವನ್ನು ಆಚರಿಸುತ್ತೇವೆ. ಹಾವುಗಳು ಶಕ್ತಿಯ ಮತ್ತು ಜ್ಞಾನದ ಸಂಕೇತಗಳಾಗಿವೆ. ನಾವು ಹೇಗೆ ಆಚರಿಸುತ್ತೇವೆ? ಹಾಲು, ಹೂವು ಮತ್ತು ಪ್ರಾರ್ಥನೆಗಳು. ನಾಗ್ ಪಂಚಮಿಯಂದು ಜನರು ತಮ್ಮ ಮನೆಗಳನ್ನು ಸ್ವಚ್ಛಗೊಳಿಸುತ್ತಾರೆ. ಅವರು ಗೋಡೆಗಳ ಮೇಲೆ ಹಾವಿನ ಚಿತ್ರಗಳನ್ನು ಬಿಡಿಸುತ್ತಾರೆ. ಆ ಚಿತ್ರಗಳಿಗೆ ಹಾಲು ಮತ್ತು ಹೂಗಳನ್ನು ಅರ್ಪಿಸುತ್ತಾರೆ. ಕೆಲವರು ಹಾವುಗಳಿಗೆ ಬೆಳ್ಳಿ ಆಭರಣಗಳನ್ನು ಸಹ ಅರ್ಪಿಸುತ್ತಾರೆ. ನಾವು ರಕ್ಷಣೆ ಮತ್ತು ಅದೃಷ್ಟಕ್ಕಾಗಿ ಪ್ರಾರ್ಥಿಸುತ್ತೇವೆ. ಸಹೋದರಿ ಮತ್ತು ಸರ್ಪ ನಾಗ್ ಪಂಚಮಿಯ ಕತೆ. ನಾಗ್ ಪಂಚಮಿಯ ಬಗ್ಗೆ ಒಂದು ಕತೆ ಇದೆ. ಒಬ್ಬ ರೈತನ ಮಗಳು ಆಕಸ್ಮಿಕವಾಗಿ ಮರಿ ಹಾವಿಗೆ ನೋವುಂಟು ಮಾಡಿದಳು. ಹಾವಿನ ತಾಯಿಗೆ ಕೋಪ ಬಂತು. ಅದು ಸೇಡು ತೀರಿಸಿಕೊಳ್ಳಲು ಬಯಸಿತು. ಹುಡುಗಿ ಕರುಣೆಗಾಗಿ ಬೇಡಿಕೊಂಡಳು. ಹಾವುಗಳನ್ನು ಗೌರವದಿಂದ ನಡೆಸಿಕೊಳ್ಳುವುದಾಗಿ ಅವಳು ಭರವಸೆ ನೀಡಿದಳು. ಹಾವು ಕೇಳಿತು. ಅದು ಹುಡುಗಿಯ ಕುಟುಂಬವನ್ನು ಕ್ಷಮಿಸಿತು. ಆ ಕಥೆಯು ನಮಗೆ ಸಹಾನುಭೂತಿಯ ಬಗ್ಗೆ ಕಲಿಸುತ್ತದೆ. ರಾಜ್ ಜನಮೇಜ ಮತ್ತು ಸರ್ಪಯಾಗ. ಮತ್ತೊಂದು ಕಥೆಯು ರಾಜ್ ಜನಮೇಜಿನ ಬಗ್ಗೆ ಹೇಳುತ್ತದೆ. ಅವನು ಎಲ್ಲ ಹಾವುಗಳನ್ನು ಕೊಲ್ಲಲು ಬಯಸಿದನು. ತನ್ನ ತಂದೆಯ ಸಾವಿಗೆ ಅವನು ಅವರನ್ನು ದೂಷಿಸಿದನು. ಅವನೊಂದು ದೊಡ್ಡ ಸರ್ಪ ಯಜ್ಞವನ್ನು ಪ್ರಾರಂಭಿಸಿದನು. ಆದರೆ ಒಬ್ಬ ಧೈರ್ಯ ಕೋಶಿ ಅವನನ್ನು ತಡೆದನು. ಸೇಡು ತೀರಿಸಿಕೊಳ್ಳುವುದು ಪರಿಹಾರವಲ್ಲ ಎಂದು ಆ ಕಥೆ ನಮಗೆ ನೆನಪಿಸುತ್ತದೆ. ಶೇಷನಾಗ್ ಶ್ರೇಷ್ಠ ಸರ್ಪರಾಜು. ಶೇಷನಾಗ್ ನಮ್ಮ ಪುರಾಣದಲ್ಲಿ ಬಹಳ ಮುಖ್ಯವಾದ ಹಾವು. ಅವನಿಗೆ ಹಲವು ತಲೆಗಳಿವೆ. ಅವನು ತನ್ನ ತಲೆಯ ಮೇಲೆ ಭೂಮಿಯನ್ನು ಹಿಡಿದಿದ್ದಾನೆ. ವಿಷ್ಣು ಶೇಷನಾಗನ ಮೇಲೆ ವಿಶ್ರಾಂತಿ ಪಡೆಯುತ್ತಾನೆ. ಇದು ಪ್ರಕೃತಿ ಮತ್ತು ದೈವಿಕತೆಯ ನಡುವಿನ ಸಂಪರ್ಕವನ್ನು ತೋರಿಸುತ್ತದೆ.